ಮಗನ ವಿರುದ್ಧ ಮಹಾಮೋಸದ ಆರೋಪವನ್ನ ಮಾಡಿದ್ದಾರೆ KGFBabu. ಮಗನ ವಿರುದ್ಧವೇ ಸುದ್ದಿಗೋಷ್ಠಿಯಲ್ಲಿ ಉದ್ಯಮಿ ಬಾಬು ನಿಗಿ ನಿಗಿ ಕೆಂಡಾಗಿದ್ದಾರೆ. ಉದ್ಯಮಿ KGFBabu ಮಗ ಮತ್ತು ಸಂಬಂಧಿಯ ವಿರುದ್ಧ ವಂಚನೆಯ ಆರೋಪವನ್ನ ಮಾಡಿದ್ದಾರೆ. ಮೋಸ ಮಾಡಿದ್ದಾರೆ ಅಂತ ಸುದ್ದಿಗೋಷ್ಠಿಯಲ್ಲಿ ಬಾಬು ಕಿಡಿಕಾರಿದ್ದಾರೆ. ನನ್ನ ಸಂಬಂಧಿ ಗುಲಾಬ್ ಮುಸ್ತಾಫ್ ಬ್ಯಾಂಕಿಗೆ ಮೋಸ ಮಾಡಿದ್ದಾರೆ. ಇನ್ನು ElectronicCity ಯಲ್ಲಿ ರೌಡಿಗಳನ್ನ ಇಟ್ಟು ಜನರಿಗೆ ವಂಚಿಸುತ್ತಿದ್ದಾರೆ. ನಲವತ್ತೈದು ಕೋಟಿ ರೂಪಾಯಿ ಹಣ ಎಸ್ ಬಿ ಐ ಬ್ಯಾಂಕ್ನಲ್ಲಿ ಬಾಕಿ ಉಳಿಸ್ಕೊಂಡಿದ್ದಾರೆ. ಅವರ ಲ್ಯಾಂಡ್ ಹರಾಜಿಗೆ ಬಂದಾಗ ನನ್ನ ಬಳಿ ಬಂದು ಕೇಳ್ಕೊಂಡಿದ್ರು ಅವರು. ಹೋಗಿ ಮಾತುಕತೆಯನ್ನ ಮಾಡ್ಕೊಂಡು ಬಂದಾಗ ನನ್ನ ಬಳಿ ಗ್ಯಾರಂಟಿ ಕೇಳಿದ್ರು ಬೇಕು ಅನ್ನೋದಾಗಿ. ಆಗ ನನ್ನ ನಲವತ್ತೈದು ಕೋಟಿ ರೂಪಾಯಿ ಗ್ಯಾರಂಟಿಯನ್ನ ಕೊಟ್ಟಿದ್ದೆ. ನಂತರ ಮೂರು ತಿಂಗಳ ಒಳಗಾಗಿ ಈ ಹಣವನ್ನ ಕಟ್ಟಬೇಕೆಂದಿದ್ರು. ಮೂರು ತಿಂಗಳಾದ್ರೂ ಕೂಡ ಹಣವನ್ನು ಕಟ್ಟಿಲ್ಲ. ನನ್ನ ಪ್ರಾಪರ್ಟಿಯನ್ನ ವಶಪಡಿಸ್ಕೊಳ್ತೀವಿ ಅಂತಾರೆ. ElectronicCity ಯಲ್ಲಿ ಅವರ ಜಮೀನಿನ ಮುಂದೆ ನನ್ನ ಜಮೀನು ಕೂಡ ಇದೆ, ಅದನ್ನ ನನಗೆ ಕೊಡಿ ಅನ್ನೋದಾಗಿ ಕೇಳಿದ್ರು. ನಾನು ಕೊಡ್ಲಿಲ್ಲ. ಅದಕ್ಕೆ ನನ್ನ ಮಗನನ್ನೇ ನನ್ನ ವಿರುದ್ಧವಾಗಿ ಎತ್ತಿಕಟ್ಟಿ ಗಲಾಟೆಯನ್ನ ಮಾಡಿಸ್ತಿದ್ದಾರೆ. ಇನ್ನು ನನ್ನ ಮಗನಿಗೆ ಅವರ ಮಗಳನ್ನ ಮದುವೆ ಮಾಡಿಸಿದ್ದೇ ನನ್ನ ಆಸ್ತಿಗಾಗಿ ಅನ್ನೋದಾಗಿ ಸುದ್ದಿಗೋಷ್ಠಿಯಲ್ಲಿ ಮಗನ ವಿರುದ್ಧವೇ ಉದ್ಯಮಿ KGFBabu ಮಗ ಮತ್ತು ಸಂಬಂಧಿಯ ವಿರುದ್ಧ ಆಕ್ರೋಶವನ್ನ ಬಹಿರಂಗವಾಗಿಯೇ ಹೊರಗಾಕಿದ್ದಾರೆ. ಈ ರೀತಿಯಾಗಿ ಮೋಸ ಮಾಡಿದ್ರು, ಮಹಾ ವಂಚನೆಯನ್ನ ಮಾಡಿದ್ರು ಅನ್ನೋದಾಗಿ ಸುದ್ದಿಗೋಷ್ಠಿಯಲ್ಲಿ ಒಂದಿಷ್ಟು ದಾಖಲೆಗಳನ್ನ ಮುಂದಿಟ್ಕೊಂಡು ಮೋಸದ ಬಗ್ಗೆ ಹೇಳಿದ್ದಾರೆ.
ಒಂದು ಎಫ್ ಐ ಆರ್ ಆದಮೇಲೆ ಆ ಜಾಗಕ್ಕೆ ನಾನು ಹೋಗೋಕ್ಕಾಗತ್ತಾ?
ಇಲ್ಲ, ಈಗ ನೀವು ಏನು ಹೇಳಿಕೆ ಕೊಡ್ತೀರ ಅದ್ರ ಮೇಲೆ ಹೋಗುತ್ತೆ.
ಇಲ್ಲ ಇಲ್ಲ ನಾನು ಇಲ್ಲ ಹೇಳಿ ಅದಲ್ಲ ಅಲ್ಲಲ್ಲ ಹೇಳಕ್ಕಲ್ಲ, ನನ್ನ ಮೇಲೆ ಎಫ್ ಐ ಆರ್ ಆಗಿದೆ, ನೀವು ಹೇಳಕ್ಕೆ ಬರಲ್ಲ.
ಅವ್ರು ಬಂದಿದ್ದಾರೆ ಮೀಡಿಯಾದವರು. ಅದು ಲೀಗಲಿ ನಾನು ಹೇಳಕ್ಕೆ ಬರಲ್ಲ, ನಾನು ಸಿವಿಲ್.
ನನ್ನ ಮೇಲೆ ಎಫ್ ಐ ಆರ್ ಆಗಿದೆ. ಆ ಜಾಗಕ್ಕೆ ಹೋಗಿ ಹೋದ್ರಿ ಹೋದರೆ ನನ್ನ ಟ್ರೆಸ್ ಪಾಸ್ ಕೇಸ್ ಆಗಿದೆ ನನ್ನ ಮೇಲೆ. ಆದ್ದರಿಂದ ನಾವು ಅಲ್ಲಿ ನಾನು ಕಟ್ಟಕ್ಕೆ ಬರೋದಿಲ್ಲ. ಅದು ಇದು ಕೊಡಿ ಇನ್ಕಮ್ ಟ್ಯಾಕ್ಸ್. ಇದು ಪ್ರಾಬ್ಲಮ್ ಏನಿದೆ ಅಂದರೆ, ವಕ್ಫ್ ಬೋರ್ಡ್ ಚೇರ್ಮನ್ ಸಾಫಿ ಸಾದಿ ಮೇಲೆ, ಆಮೇಲೆ ನನ್ನ ಮೇಲೆ ವಕ್ಫ್ ಬೋರ್ಡ್ ಪ್ರಾಪರ್ಟಿನ ನಾನು ದಬ್ಬಾಳಿಕೆ ಮಾಡಿ ಅದು ಎನ್ಕ್ರೋಚ್ಮೆಂಟ್ ಮಾಡಿ ನನ್ನ ಸ್ವಂತಕ್ಕೋಸ್ಕರ ಮಾಡ್ತಾಯಿದ್ದೀನಂತ ಕಂಪ್ಲೇಂಟ್ ಆರೋಪ ಇದೆ. ಈ ಎಫ್ ಐ ಆರ್ ಆಗಿದೆ. ಈ ಎಫ್ ಐ ಆರ್ ಮೇಲೆ ನಾನು ಈ ಎಫ್ ಐ ಆರ್ ಆದಮೇಲೆ ಕೆಲಸ ಸ್ಟಾಪ್ ಮಾಡಿದ್ದೀನಿ. ನಾನು ಇವಾಗ ಮಾಡೋಕ್ಕೆ ಹೋದರೆ ಇನ್ನೂ ಒಂದು ನಾಲ್ಕು ಎಫ್ ಐ ಆರ್ ಆಗುತ್ತೆ. ಅದೇ ಸಮಯದಲ್ಲಿ ಅಲ್ಲೂ ನನಗೆ ಆಗದಿರೋರು ಹೋಗಿ ಚಾರಿಟಬಲ್ ಫೌಂಡೇಶನ್ನ ಇನ್ಕಮ್ ಟ್ಯಾಕ್ಸಲ್ಲಿ ಹೋಗಿ ಕ್ಯಾನ್ಸಲ್ ಮಾಡಿಸಿದ್ದಾರೆ. ಅದು ಆ income tax charitable foundation cancel ಆಗಿದೆ. ಇನ್ ಇದರಿಂದನೇ ಅದಕ್ಕೆ ದುಡ್ಡು ಹೋಗಬೇಕು.
ಎಷ್ಟು ಮನೆ ಕಟ್ಟಕ್ಕೆ ಮುಂದಾಗಿದ್ರಿ ಸರ್?
ಎಲ್ಲ ಒಂದು ಇನ್ನೂರು ಮನೆವರೆಗೂ ಕಟ್ಟಿದ್ದೀವಿ ಮೇಡಮ್.